ಪುನೀತ್ಗೆ ನಿಜವಾಗ್ಲೂ ಇದು ಒಳ್ಳೆ ಆಪರ್ಚುನಿಟಿಯಲ್ಲಿ ಒಳ್ಳೆಯ ಒಂದು ಸಬ್ಜೆಕ್ಟ್ ಇಟ್ಕೊಂಡು ತರುಣ್ ಸರ್ ಹತ್ರ ಅಪ್ರೋಚ್ ಮಾಡಿದಾಗ ಅವ್ರು ಇದಕ್ಕೆ ಬೆಂಬಲ ಕೊಟ್ಟಂಥದ್ದು ಇದು ಎದ್ದು ಕಾಣ್ತಾ ಇದೆ. ಬಟ್ ಎಲ್ಲ ಶ್ರಮ ಏನೇ ಆದರೂ ಔಟ್ಪುಟ್ ಲಾಸ್ಟ್ಗೆ ಏನು ನೋಡ್ತೀವಿ ನಾವು, ಒಂದು ರಿಸಲ್ಟ್ ಚೆನ್ನಾಗಿ ಬಂತ ಅನ್ನೋದು ಒಂದು ನೋಡ್ತಾ ಇರ್ತೀವಿ. ನಮ್ಮ ರಾಣಾ ಸರ್ ಇರ್ಬೋದು, ಅಂತ ಪ್ರಿಯಾಂಕಾ ಇರ್ಬೋದು, ಪ್ರತಿಯೊಬ್ಬರು ಅನ್ಯೂನ್ಯವಾಗಿ ಮಾಡಿದಂಥ ಇದು ಆ್ಯಕ್ಚುಲಿ ಒಂದು ಕುಟುಂಬದ ಥರ ಜರ್ನಿ ಮಾಡ್ದೋ ಅನ್ನೋದೊಂದು ಆ, ಮರಿಲಾರ್ದೆ. ಆ ಜರ್ನಿಗಳು ಏನು ನೋಡ್ತೀವಿ, ಆ ಜರ್ನಿಯಲ್ಲೆಲ್ಲ ನಾವು ಇದೀವಿ ಅಂತಲೇ ಒಂದು ಅರ್ಥ. ಆ್ಯಕ್ಚುಲಿ ಒಂದು ಸಬ್ಜೆಕ್ಟು. ಇನ್ನು ಕಿಶೋರ್ ಸಾರು, ನಿಜವಾಗ್ಲೂ Kishore sir thank you sir. ಯಾಕಂದರೆ ಪ್ರತಿ ಟೈಮಲ್ಲೂ ಕೂಡ ಯಾವ ಟೈಮಲ್ಲೂ ನಮ್ಗೆ ತೊಂದರೆ ಇಲ್ಲ. ನಾಗಾಭರಣ ಸರ್ನು ನೆನೆಸ್ಕೋಬೇಕು ಈ ಟೈಮಲ್ಲಿ ಪ್ರತಿಯೊಂದು. ಇನ್ನು ಡಾಲಿ ಸರ್ ಇರ್ಬೋದು, ಶರಣ್ ಸರು, ಎಲ್ಲ ನನ್ನ ಓಮ್ ಬ್ಯಾನರ್ ಅಂದರೆ ಏನು ಅಂತಂದರೆ ಇದೆ ನನ್ನ ಓಮ್ ಬ್ಯಾನರು. ಅದನ್ನು ಕ್ರಿಯೇಟ್ ಮಾಡಿದ್ದು ತರುಣ್ ಸರ್. ನಿಜವಾಗ್ಲೂ ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಏನೇ ಇದ್ರೂ ಕೂಡ ಸೆನ್ಸರ್ ಅಂತ ಹೋದರೆ ಶಿವು ಅಂತಲೇ ಇವ್ರು ಬ್ರ್ಯಾಂಡೆಡ್. ಅದರಲ್ಲಿ
ಅದಕ್ಕೆ ಹೇಳಿದೆ ಫಸ್ಟ್ ಸಿನಿಮಾ ನೋಡ್ಬಿಡ್ತಾರೆ ಅವರು ಅಂತ.
ಇನ್ನು ಅದ್ವೈತ ಸರ್ ಪ್ರತಿಯೊಂದು ಫ್ರೇಮ್ನ ಅವ್ರು ಏನು ಕದ ಇದು ಮಾಡಿದ್ದಾರೆ ಅಂದರೆ ಹಗಲು ನೈಟ್ ಮಾಡಬೇಕಿತ್ತು, ನೈಟ್ ಹಗಲು ಮಾಡಬೇಕಿತ್ತು, ಈ ಥರದ ಸಾಕಷ್ಟು ಸಂದರ್ಭಗಳು ಅವ್ರಿಗೆ ಬಂದಾಗ ಎಲ್ಲ ಪ್ರತಿಯೊಂದನ್ನು ಚಾಲೆಂಜಿಂಗ್ ಆಗಿ ತಗೊಂಡ್ರು ಅವರು. ಅದನ್ನ ನಿಜವಾಗ್ಲೂ ಮೆಚ್ಕೋಬೇಕಾದ್ರೆ ನಾವು ಸೇಲಂಗೆ ಹೋದಾಗ ಕೂಡ ತುಂಬ ಟಫು ಪರ್ಮಿಷನ್ಸ್ ನಮ್ಗೆ ಇದ್ದಿದ್ದು. ಪುನೀತ್ ಅವ್ರು ಕೂಡ ಆ್ಯಕ್ಚುಲಿ ಸಾಕಷ್ಟು ಇದರಲ್ಲಿ ಹಣ ಇಲ್ಲಿ ಮಾಡಲೇಬೇಕು, ಇಲ್ಲಿ ಮಾಡಲೇಬೇಕು, ನಾವು ಸಾಕಷ್ಟು ಲೊಕೇಶನ್ಸ್ ಅವ್ರಿಗೆ ಆಪ್ಷನ್ಸ್ ಕೊಟ್ಟಿದ್ದು. ಬಟ್ ಇಲ್ಲ ಅಣ್ಣ, ಅದೊಂದು ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನಂಗೆ ಅದು ಬೇಕು, ನನಗೆ ಗೊತ್ತಿಲ್ಲದೆ ಇರೋದು ಪರ್ಮಿಷನ್ಸ್ ಅಲ್ಲಿರೋರೆಲ್ಲ ಲೋಕಲ್ ಮ್ಯಾನೇಜ್ ಸ್ವಲ್ಪ ಕೈ ಕೊಟ್ಟರು. ಆವಾಗ ನಾವೇ ಪರ್ಸ್ನಲ್ ಆಗಿ ಹೋಗಿ ನಾವೇ ಪರ್ಸ್ನಲ್ ಆಗಿ ಹೋಗಿ ಆ ಡಿ ಸಿ ಪಿ ಅವ್ರನ್ನ ಮತ್ತು ಎ ಸಿ ಪಿ ಅವ್ರನ್ನ ನಮ್ಮ ಕನ್ನಡದ ಬಗ್ಗೆ ಸ್ವಲ್ಪ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಯಾರೋ ಸ್ವಲ್ಪ ಆಫೀಸರ್ನ ಇವತ್ತು ನೆನ್ಸ್ಕೋಬೇಕು. ಅದು ಆರ್ಮುಗಮ್ ಅಂತ ಏನೋ ಸಮಾಧಾನ ಒಬ್ಬರು ಆಫೀಸರ್ ತುಂಬಾನೇ ಅವರು ಇಲ್ಲ ಕನ್ನಡ ಪಿಕ್ಚರ್ಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಪ್ರತಿಯೊಂದನ್ನು ಅವರೇ ಖುದ್ದಾಗಿ ಆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ನಮ್ಗೆ ಪರ್ಮಿಷನ್ ಮಾಡಿಕೊಟ್ರು. ಅದನ್ನ ಈ ಟೈಮಲ್ಲಿ ನಾನು ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ಕೆಲವು ಫಾರೆಸ್ಟ್ ಡಿಪಾರ್ಟ್ಮೆಂಟು ಅವ್ರನ್ನ ಪ್ರಿಯಾಂಕಾ ಮೇಡಮ್ ಅವ್ರನ್ನಂತೂ ಸಾಕಷ್ಟು ಸೆಕ್ಯೂರ್ ಮಾಡಿದ್ರು ಅವ್ರು ಆ್ಯಕ್ಚುಲಿ ಸೇಲಮಲ್ಲಿ ಅವರು ಪೊಲೀಸರು. ಇಷ್ಟು ಹೇಳಿ ನಾನು ಮಾತು ನಿಲ್ಲಿಸ್ತೀನಿ. ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನನ್ನ ಚಿತ್ರತಂಡಕ್ಕಿರ್ಬೋದು, ನಮ್ಮ ಪುನೀತು, ಕಾರ್ತಿಕ್ಕು ಮತ್ತು ನಮ್ಮ ವೆಂಕಟೇಶು ಅಂತ ಸಾಕಷ್ಟು ಟೆಕ್ನಿಕಲ್ ಟೀಮ್ಗೆ ನಾನು ಕೃತಜ್ಞತೆ ಹೇಳ್ತೀನಿ. Thank you Tarun sir. ಇದು ಸಕ್ಸಸ್ ಆಗಿರಲಿ, ಚೆನ್ನಾಗಾಗಲಿ, ನೀವು ಯಾವತ್ತೂ ಹಿಂಗೆ ಇರ್ಬೇಕು ಅನ್ನೋದು ನನ್ನ ಆಸೆ, ವೈಯಕ್ತಿಕವಾಗಿ ಹೇಳ್ತಾ ಇರೋದು. Rana sir, thank you so much. Thank you. Thank
Thank you sir. Management super ಆಗಿ ಮಾಡಿದ್ದೀರಾ ಅಂತ ಗೊತ್ತಾಯ್ತು ಸರ್, ಧನ್ಯವಾದಗಳು. ಶಿವ್ ಸರ್.
ವೇದಿಕೆ ಮುಂದೆ ಇರೋಂಥ ಎಲ್ರಿಗೂ ನಮಸ್ಕಾರ. ಎಲ್ಲ ಸಿನಿಮಾಗಳು ಕಷ್ಟಪಟ್ಟು ಮಾಡಿದೆ ಅಂತ ಹೇಳ್ತಾರೆ, ಬಟ್ ನಾನು ಇದನ್ನು ಇಷ್ಟಪಟ್ಟು ಮಾಡಿದ್ದೀನಿ. ತುಂಬ ಇಷ್ಟ ಆಗಿದೆ. ತರುಣ್ ಸರ್ ನನ್ನನ್ನು ನಂಬಿ ಈ ಸಿನಿಮಾನ ಕೊಟ್ಟು, ತರುಣ್ ಸರ್ದು ಯಾವುದೇ ಸಿನಿಮಾ ಆದ್ರೂ ನಾನು ತುಂಬ ಇಷ್ಟಪಟ್ಟೇ ಮಾಡ್ತಾ ಇರ್ತೀನಿ. ಯಾಕೆಂದರೆ ಅವ್ರದ್ದೊಂದು ಇದೇ ಬೇರೆ ಇರುತ್ತೆ. ನನಗೆ ಅವ್ರ ಸಿನಿಮಾಗಳು ಕೆಲಸ ಮಾಡಬೇಕು ಅಂತಂದ್ರೆ ಒಂಥರ ಫ್ರೀ ಇರುತ್ತೆ. ಬೇರೆ ಸಿನಿಮಾಗಳು ಮಾಡೋದಕ್ಕಿಂತ ಅತಿ ಹೆಚ್ಚಾಗಿ ಇಷ್ಟಪಟ್ಬಿಟ್ಟು ಮಾಡ್ತಾ ಇರ್ತೀನಿ ತರುಣ್ ಸರ್ ಸಿನಿಮಾ. ಹಾಗೆ ನಮ್ಮ ಅಟ್ಲಾಂಟಾ ನಾಗೇಂದ್ರ ಅವರು ನನ್ನ ನಂಬಿ ನನ್ನ ಈ ಸಿನಿಮಾ ಕೊಟ್ಟಿದ್ದಾರೆ. ಹಾಗೆ ಎಲ್ರಿಗೂ, ಡಾಲಿ ಸರ್ಗಾಗ್ಬೋದು, ತರುಣ್ ಸರ್ಗಾಗ್ಬೋದು, ನವೀನ್ಗಾಗ್ಬೋದು, ಎಲ್ರಿಗೂ ನಾನು ಕೃತಜ್ಞತೆ ಹೇಳೋದಕ್ಕೆ ಬಯಸ್ತೀನಿ. ಕಿಶೋರ್ ಸರ್ಗೆ thank you, thank you all.
Tarun sir, ಒಂದೇ ಒಂದು ನಿಮಿಷ ನೀವು ಬರಬೇಕು. ಪುನೀತ್, ನೀವಿಬ್ರು ಪ್ಲೀಸ್. ನೀವಿಲ್ಲದೆ ನಾವೇನು ವೇದಿಕೆ.
ಅಲ್ಲ, ನೀವು ಸ್ಟೇಜ್ ಮೇಲೆ ಕರಿತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಾ? ಅವ್ರು ಇರ್ಬೇಕು ಫೋಟೋಗೆ ಅಂತ. ಓಕೆ ಓಕೆ, ನಿಮ್ ಖುಷಿ ಸರ್.